Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಅದನ್ನು ಕೂಡ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಸುಮಾರು ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ, ನಮಗೆ ಪೌರ್ಣಮಿ ಯಾವ ದಿನ ಬರುತ್ತೆ, ಈ ಹದಿನೇಳು ಹದಿನೆಂಟು ಎರಡು ದಿನ ಇರುತ್ತಾ, ಈ ಇಲ್ಲಾಂದರೆ ಯಾವ ದಿನ ಬಂದಿದೆ ಅಂತಂದ್ಬಿಟ್ಟು ನೋಡಿ. ಹದಿನೇಳನೇ ತಾರೀಕು ಸೆಪ್ಟೆಂಬರು ಅಂದರೆ ನಮಗೆ ಈ ದಿನ ಬೆಳಗ್ಗೆ ಹನ್ನೊಂದು ನಲವತ್ತಕ್ಕೆ ಪ್ರಾರಂಭವಾಗಿ ನಾಳೆ ಹದಿನೆಂಟನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಮುಕ್ತಾಯವಾಗುತ್ತೆ. ಅಂದರೆ ಸೂರ್ಯೋದಯ ಆದಮೇಲೂ ಕೂಡ ಏನೆಲ್ಲ ತಿಥಿಗಳು ಇರುತ್ತೋ ಆ ದಿನ ಪೂರ್ತಿ ಇರುತ್ತೆ ಅಂತ ನೀವು ಅದನ್ನು ಕನ್ಸಿಡರ್ ಮಾಡಿ. ನಾಳೆ ತುಂಬ ವಿಶೇಷವಾಗಿ, ಯಾಕಂದರೆ ವಾರಾಹಿ ದೇವಿಗೆ ಎಷ್ಟು ಶಕ್ತಿದಾಯಕವಾದ ದಿನಗಳಲ್ಲಿ ಪೌರ್ಣಮಿ ಕೂಡ ಬಹಳ ಶಕ್ತಿದಾಯಕವಾಗಿರುತ್ತೆ. ಆ ತಾಯಿ ಲಲಿತಾ ಪರಮೇಶ್ವರಿಗೆ ಸೈನ್ಯಾಧಿಪತಿ ಆಗಿರ್ತಾಳೆ. ಸೈನ್ಯವನ್ನು ಈ ತಾಯಿ ಹ್ಯಾಂಡಲ್ ಮಾಡ್ತಾ ಇರ್ತಾಳೆ. ಅಂದರೆ ಈ ತಾಯಿನೇ ಹೆಡ್ ಆಗಿರೋದ್ರಿಂದ ಏನೇ ಸೈನ್ಯಾಧಿಪತಿ ಆಗಿದ್ರೂ ಆ ತಾಯಿ ಯಾವುದೋ ಒಂದು ಯುದ್ಧಗಳು ಮಾಡಬೇಕು ಅಂದ್ರೂ ತುಂಬ ಒಂದು ರುದ್ರ ತಾಂಡವ ಏನಾದರೂ ಆಡಿದಾಗ ಆ ತಾಯಿಗೆ ತುಂಬ ಅಂದರೆ ಅದನ್ನು ಸಮಾಧಾನ ಪಡಿಸಲು ಯಾರ ಕೈಯಿಂದನೂ ಆಗ್ತಾ ಇರಲಿಲ್ಲ. ಅಷ್ಟು ಈ ಒಂದು ಶಕ್ತಿ ತುಂಬಿರುತ್ತೆ. ಆ ಸಮಯದಲ್ಲೂ ಕೂಡ ಆ ತಾಯಿಯನ್ನು ತುಂಬ ಸಮಾಧಾನ ಪಡಿಸೋದಕ್ಕೆ ಒಂದು ವಸ್ತು ಇದೆ, ಅದೇ ಕುಂಕುಮ. ಸ್ನೇಹಿತರೆ, ವಾರಾಹಿ ದೇವಿಗೆ ಕುಂಕುಮ ಅನ್ನೋದು ಬಹಳ ಪ್ರೀತಿಕರ. ನಾವು ಯಾವತ್ತೇ ಆಗಲಿ ಆ ತಾಯಿಯನ್ನು ನೆನೆದು ಪೂಜೆ ಮಾಡುವಾಗ, ಪರಿಹಾರ ಮಾಡುವಾಗ ಕುಂಕುಮವನ್ನು ನೀವು ತೆಗೆದುಕೊಂಡು ಯಾವ ಪರಿಹಾರ ಮಾಡಿಕೊಂಡ್ರೂ ಬಹಳ ಸೂಕ್ತವಾಗಿರುತ್ತೆ. ಇಷ್ಟು ದಿನಗಳು ನಾವು ಏನೇ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ಯಾಕೋ ನಮಗೆ ಆ ಪರಿಹಾರ ಕೈ ಹಿಡೀತಾ ಇಲ್ಲ, ಕಷ್ಟ ಅಂತೂ ಹೋಗ್ತಾ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ನಾವು ಈಗ ಏನು ನಮ್ಮ ಒಂದು ಮನೆ ಬಾಡಿಗೆ ಇರಬಹುದು ಅಥವಾ ಸ್ವಂತ ಇರಬಹುದು, ಅದಕ್ಕೊಂದು ಬಾಗಿಲು ಕಿಟಕಿ ಅಂತೆಲ್ಲ ಏನಕ್ಕಿರುತ್ತೆ ಅಂದರೆ ನಮ್ಮ ಮಾತು, ನಾವು ಮಾಡುತ್ತಿರುವ ಯಾವುದೇ ಕೆಲಸ ಏನೇ ಇರಬಹುದು, ಅದು ಹೊರಗಡೆ ಗೊತ್ತಾಗಬಾರ್ದು. ಒಂದು ಬಾಗಿಲು ಅನ್ನೋದು ಮನೆಗೆ ಎಷ್ಟು ಶ್ರೇಷ್ಠ, ಎಷ್ಟು ಉತ್ತಮ ಹಾಗೂ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ನೇಹಿತರೆ. ಅದರಿಂದ ನಮ್ಮ ಬಾಗಿಲ ಬಳಿ ಮಾಡುವ ಪರಿಹಾರಗಳೇ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ತುಂಬಿರೋದಕ್ಕೆ ಕಾರಣ ಆಗುತ್ತೆ. ಅದೇ ಥರ ನಾವು ಮನೆ ಹತ್ರ ನಮ್ಮ ಹೆಬ್ಬಾಗಿಲ ಹತ್ತಿರ ಅಂದರೆ ನೀವು ಹೊಸ್ತಿಲ ಬಳಿ ಏನು ಮಾಡ್ಕೊಳ್ಳದೆ ಇದ್ದರೆ, ಅಲ್ಲಿ ಶುಚಿತ್ವ ಇಲ್ಲದೆ ಇದ್ದರೆ ಕೂಡ ನಿಜವಾಗ್ಲೂ ಆ ಮನೆಯಲ್ಲಿ ಕೆಟ್ಟ ಪರಿಸ್ಥಿತಿ ಅನ್ನೋದು ಇರುತ್ತೆ. ನಾನು ಮನೆ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿಸ್ದೆ. ನಾವು ಒಂದು ಪಾಸಿಟಿವು ನೆಗೆಟಿವು ಏನೇ ಪಾಸ್ ಆಗಬೇಕು ಅಂದ್ರೂ ನಮ್ಮ ಮನೆಯಲ್ಲಿ ಹೊಸ್ತಿಲ ಬಳಿಯಿಂದನೇ ಬರಬೇಕು, ಹೋಗ್ಬೇಕಲ್ವಾ? ಆಗ ನಮ್ಮ ಮನೆಯಲ್ಲಿ ಏನು ಏಳಿಗೆ ಆಗುತ್ತೆ ಇಲ್ಲ ಅನ್ನೋದೆಲ್ಲ ಗೊತ್ತಾಗುತ್ತೆ. ಅದರಿಂದ ಈ ಪರಿಹಾರ ಬಂದು ನೀವು ಎದ್ದ ಕೂಡಲೇ ಮಾಡಿಕೊಳ್ಳುವಂತಹ ಪರಿಹಾರ. ಇದಕ್ಕೆ ಯಾವುದೇ ಖರ್ಚಿಲ್ಲದೆ ನೀವು ಸುಲಭ ವಿಧಾನದಲ್ಲೇ ಮಾಡಿಕೊಳ್ಳಿ. ಏಕೆಂದರೆ ಆ ತಾಯಿ ತುಂಬ ವಿಶೇಷವಾಗಿ ಆಶೀರ್ವಾದ ಕೊಡ್ತಾಳೆ. ಕುಂಕುಮ ಅನ್ನೋದು ವಾರಾಹಿ ದೇವಿಗೆ ತುಂಬ ಪ್ರೀತಿಕರ ಅಂತ ಹೇಳಿದೆ. ಅದರಿಂದನೇ ಒಂದು ಮಂತ್ರ ಕೂಡ ತಾಯಿಯ ವಿಶೇಷವಾದ ಒಂದು ಮಂತ್ರ. ಈ ಮಂತ್ರ ಬಂದು ದುಡ್ಡನ್ನು ನಮಗೆ ಬೇಗ ಕೊಡೋದಕ್ಕೆ ಹೇಳಿಕೊಳ್ಳುವ ಮಂತ್ರ. ಪ್ರತಿನಿತ್ಯ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾರಿ ನೀವು ಈ ಮಂತ್ರ ಜಪ ಮಾಡ್ತಾ ಬರ್ತಾಯಿದ್ರೆ ಪ್ರತಿನಿತ್ಯ ದಿನದಿಂದ ದಿನಕ್ಕೆ ಒಂದು ಏಳಿಗೆ ಅನ್ನೋದು ಆಗುತ್ತೆ. ಒಂದೇ ದಿನದಲ್ಲಿ ಬದಲಾವಣೆ ಆಗೋದಿಲ್ಲ. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಏನೇ ಒಂದು ಮಾಡಿದ್ರೂ ಅದರದ್ದೇ ಆದ ಒಂದು ಸಮಯ ಅನ್ನೋದಿರುತ್ತೆ. ಅದರಿಂದ ಪ್ರತಿನಿತ್ಯ ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದ್ರಿಂದ ಇದರ ರಿಸಲ್ಟು ನಮಗೆ ತುಂಬ ಚೆನ್ನಾಗಿರುತ್ತೆ. ಈಗ ಪರಿಹಾರ ಕೂಡ ನೀವು ಒಂದು ಚಿಕ್ಕದಾಗಿ ಒಂದು ಲೋಟವನ್ನು ತಗೊಳ್ಳಿ. ಆ ಲೋಟದಲ್ಲಿ ಸ್ವಲ್ಪ ಚೆನ್ನಾಗಿರುವಂಥ ನೀರನ್ನು, ಅಥವಾ ನಿಮ್ಮ ಮನೆಯಲ್ಲಿ ನೀವು ಪೂಜೆಗೆ ಬಳಸ್ತಿರಲ್ವ ಈ ಗಂಗಾಜಲ ಅಥವಾ ರೋಸ್ ವಾಟರ್, ಏನು ನಾವು ಇದು ಪನ್ನೀರ್ ಅಂತ ಹೇಳ್ತೀವಿ, ಅದನ್ನು ತಗೊಳ್ಬಹುದು. ಈ ಮೂರು ವಸ್ತುಗಳಲ್ಲಿ ಯಾವುದಾದ್ರೂ ನೀವು ತಗೊಳ್ಳಿ. ಸ್ವಲ್ಪ ತಗೊಂಡು ಮೂರೇ ಮೂರು ಚಿಟಿಕೆ ಕುಂಕುಮವನ್ನು ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಹಾಕಿಬಿಟ್ಟು ನೀವು ನೋಡಿ, ಓಂ ಶ್ರೀಂ ಕ್ಲೀಂ ಈ ಮಂತ್ರ ಜಪ ನೀವು ಮಾಡ್ಕೊಳ್ಬಹುದು. ಹಾಗೆ ಮನಸ್ಸಲ್ಲೇ ಅಂದುಕೊಳ್ತಾ ನಿಮ್ಮ ಮನೆಯ ಹೊಸ್ತಿಲ ಬಳಿ ಈ ಕುಂಕುಮ ಕಲಸಿರ್ತೀರಲ್ವ ನೀರು, ಅದನ್ನು ಪ್ರೋಕ್ಷಣೆ ಮಾಡಿ. ಎಲ್ಲೆಲ್ಲಿ ಹಾಕಬೇಕು ಅಂತ ಬೇರೆ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಹೊಸ್ತಿಲು ಅಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಆ ಹೊಸ್ತಿಲು ಬಳಿ ಪೂರ್ತಿಯಾಗಿ ನೀವು ಅದನ್ನು ಪ್ರೋಕ್ಷಣೆ ಮಾಡಬಹುದು, ಅಥವಾ ಈ ಕಡೆ ಆ ಕಡೆ ಅಂತಂದ್ಬಿಟ್ಟು ಎರಡೂ ಕಡೆ ಕೂಡ ನೀವು ಪ್ರೋಕ್ಷಣೆ ಮಾಡಬಹುದು. ಏಕೆಂದರೆ ಸುಮಾರು ಪೌರ್ಣಮಿಗಳಲ್ಲಿ ನಾವು ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸಿದ್ದೀನಿ. ನಾವು ನಿಂಬೆಹಣ್ಣಿನ ಪರಿಹಾರ ಮಾಡ್ಕೊಳ್ತೀವಿ. ಅದೇ ಥರ ಆ ನಿಂಬೆಹಣ್ಣು ಎರಡು ಭಾಗಗಳಾಗಿ ಮಾಡಿ ಕುಂಕುಮ ಹಾಗೂ ಅರಿಶಿನ ಹಚ್ಚಿ ಯಾವ ಥರ ಇಡ್ತೀವಿ ನೋಡಿ, ಆ ಥರ ನೀವು ಈ ಪರಿಹಾರ ಸಣ್ಣ ಪರಿಹಾರ ಮಾಡ್ಕೊಳ್ಳಿ. ಕುಂಕುಮ ಬೆರೆಸಿದ ನೀರು ಪ್ರೋಕ್ಷಣೆ ಮಾಡಿ ಆ ಮಂತ್ರ ತಿಳಿಸ್ದೆ ಅಲ್ವಾ, ಅದನ್ನು ನೀವು ಆ ಚೆಲ್ಲುವಾಗ ಹೇಳ್ಕೊಳ್ಳಿ.
ಈಗ ಯಾಕಂದರೆ ನಾವು ಮನ್ ಆಚೆ ಗುಡಿಸುವಾಗ ಅದಕ್ಕೂ ಮುಂಚೆ ಬ್ರಷ್ ಮಾಡಿ ಒಂದು ಸ್ನಾನ ಮಾಡಿ ಬಂದಿರೋರು ಕೂಡ ಇರ್ತಾರೆ. ಅಥವಾ ನಾವು ಬ್ರಷ್ ಮಾಡಿ ಮುಖ ಮಾತ್ರ ತೊಳ್ಕೊಂಡಿದ್ದೀವಿ ಅಕ್ಕ, ಹಾಗೆ ನಾವು ಹೇಳ್ಕೊಳ್ಬಹುದಾ ಆಚೆ ಗುಡಿಸ್ಬಿಟ್ಟು ಈ ನೀರು ಹಾಕುವಾಗ ಅಂತ ಕೂಡ ಕನ್ಫ್ಯೂಷನ್ ಆಗುತ್ತೆ. ಮಾಡ್ಕೊಳ್ಬಹುದು, ಯಾಕಂದರೆ ಇದು ಬೆಳಗ್ಗೆನೇ ಮಾಡಿಕೊಳ್ಳುವ ಒಂದು ಪರಿಹಾರ ಆಗಿರೋದ್ರಿಂದ ನೀವು ಮಾಡ್ಕೊಳ್ಳಿ. ನಾಳೆ ನಮಗೆ ಎಂಟು ಗಂಟೆಯವರೆಗೂ ಇರೋದ್ರಿಂದ, ಅಂದರೆ ಆ ದಿನ ಪೂರ್ತಿ ಇರುತ್ತೆ, ಸೂರ್ಯೋದಯ ಆದಮೇಲೆ ಇರೋದ್ರಿಂದ ಆ ದಿನ ಪೂರ್ತಿ ನಾವು ಕನ್ಸಿಡರ್ ಮಾಡ್ತೀವಿ. ಈ ಪರಿಹಾರವನ್ನು ನೀವು ನಿಜವಾಗ್ಲೂ ಮಾಡ್ಕೊಳ್ಳಿ, ರಿಸಲ್ಟ್ ಅನ್ನೋದು ಬಹಳ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಏಳಿಗೆ ಹಾಕ್ತೀವಿ ಅಥವಾ ನಮ್ಮ ಕಷ್ಟಗಳು ಎಷ್ಟಿದೆ ಅನ್ನೋದು ನಮ್ಮ ಹೊಸ್ತಿಲ ಬಳಿ ನಾವು ಯಾವ ಥರ ಇಟ್ಕೊಂಡಿರ್ತೀವಿ, ಏನು ಪರಿಹಾರ ಮಾಡ್ಕೊಳ್ತೀವಿ ಅದ್ರ ಮೇಲೆ ಕೂಡ ಎಷ್ಟೋ ಒಂದು ಪರಿಹಾರಗಳಿಗೆ ನಿರ್ಧಾರ ಆಗುತ್ತೆ. ಅದರಿಂದ ತಪ್ಪದೆ ಇದು ಚಿಕ್ಕ ಪರಿಹಾರ ಅಂತ ನೆಗ್ಲೆಕ್ಟ್ ಮಾಡದೆ ಮಾಡಿಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.